ಶ್ರಾವಣ ನೆನಪು ಬರೋಣ ಮತ್ತೆ ಹಿಂಗ್ ನೆನಪು ಬಂದ್ರೆ ಮತ್ತೆ ಲೈಟ್ ಹೋಗ್ಲಾರ್ದಿರ್ತಾವ ಯಾಕೆ ಬರ್ತಾ ಹೇಗೆ ನಾವೊಳಗಿ

నిన్న కళ్ళకి అంటికతి కనకత మత నిన్న కళ్ళని అంట కనక కారుతను అలా హంగ కండి అది సిక్స్ ప్యాక్ నాకక తినాల పూర్తి

ದೋಸ್ತ ಒಂದು ಕೆಲಸ ಮಾಡೋನ್ ದೋಸ್ತ ಏನ್ ಮಾಡ್ ಈಕಿ ಸ್ಮಾರ್ಟ್ ಅಂತ ತಿಳ್ಕೊಂಡ್ಬಿಟ್ಟಾಳ ಈಕಿ ನಿಂಗೆ ಉದ್ದು ಸೀಳ್ಬಿಡು ದೋಸ್ತ ಉದ್ದ ಸೀಳೆ ಆ ನೀ ತಗೋ ಈ ಕಡೆ ನಾ ತಗೊಂತೀನಿ ತಲೆಯಾಗ ಕೂದ್ಲಿಲ್ಲ ತಟ್ಟ ತಿಳಿದ್ನಿ ಬುದ್ಧಿನು ಇಲ್ಲ ನೋಡ್ಲಿ ಮೊನ್ನೆ ಕಟಿಂಗ್ ಮಾಡ್ಬೇಕು ತಕೊಂಡ ಏನವ ತಕೊಂಡ್ ಆಮ್ಲೆಟ್ ಮಾಡ್ಕೊಂಡ್ ತಿಂದಾನ ನಿಮ್ ಮೋನ್ ಉದ್ದ ಸೀಳಕ್ ಆಕಿನ್ ಚಿಕನ್ ಪೀಸ್ ಅಲ್ಲೇ ಏನ್ ಮಾಡ್ ಆಕಿನ ಉದ್ದ ಸೀಳುದು ಬೇಡ ಆಕಿನ ಅಡ್ಡ ಸೀಳುನು ಅಡ್ ಸೀಳಿ ನಿನಗಿನ್ ನೀರ್ ತಗೋ ತೆಳಗಿನ ನನಕ್ ಅಂದ್ರ ಏನ್ರಿ ಸರ್ ಗುಡ್ ನಮಗ ನೀರಾವರಿ ನಿಮಗನ್ನು ಬ್ಯಾಡ ದೋಸ್ತ ನೀರಿಗಾಗಿ ಗುದ್ದಾಟ ಹಾಕೋ ಆಕ ಹೌದು ಬೇಡ ಒಂದು ಕೆಲಸ ಮಾಡೋದು ಏನು ಹೇಳಿ ನಾ ಇಬ್ರು ಸೇರಿಕಿನ್ನ ಮದಿವೆ ಆಗ್ಬಿಡುದ ಇಬ್ರು ಕೂಡಿ ಹೌದು ಒಂದ ತಾಳಿ ಕಟ್ಟಿ ಬಿಡುದ್ ಸಾಕಿ ವಜೆ ತಡ್ಕೊಳಕ ಆಗಲಿ ಬಂಗಾರನೂ ತುಟ್ಟಾಗೈತಿ ಅದ್ರ ಸಂಬಂಧ ಊರವರು ಒಂದು ಗುಡಿಸ್ಲಕ್ಕೆ ಕಟ್ಟಿ ಹೋಗಿ ಕಿತ್ತಿಟ್ಟು ಬಿಡ ನಾ ಇಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಳೆದು ನನ್ನ ಚಪ್ಪಲ ಬಾಗದಾಗಿದ್ರು ನೀ ಮನೆಯೊಳ ಬರ್ಬೇಡ ನಿನ್ನ ಚಪ್ಪಲ ಬಾಗದಾಗಿದ್ರು ನಾ ಮನಿಯೊಳಗೆ ಬರುದಲ್ಲ ಹೇಗೆ ಮತ್ತು ಮೂರನೇ ಅದಾವ ಹಂತದ ಹೊಲಸಿದ ಅಂದ್ರೆ ಅವನ ಭಾಳ ಕೂಗೋಡಿಯಾಕತ್ತಾನ ಅವ ಏನಾರೂ ಒಲೆ ಸಾಕುಂಬ ಅದ್ರಾಗೆ ಏನು ತಪ್ಪೈತಿ ಅವು ನಮ್ಮ ಊರ್ನೇ ಅಂತ ಮತ್ತೆ ತಿಳ್ಕೊಂಬುಡನು ಎಲ್ಲರೂ ಸೇವೆ ಹೊಡ್ಸಿದ್ರನ್ರ ಮುಗು ಹೋಗ್ತಲ್ಲ ಅವ್ರಿಗೆ ತ್ರಿ ಚಾಲಿ ಮೇಲೆ ನಾವುಲಿಗೆ ಊರ ಚಾಂದಿ ಸ್ವಚ್ಛ ನಿಜ ಕೇಳ್ದ ನಾಟ್ರದಾಗ ಕೇಳಿದ್ನಕ್ ನಂಗೆ ಒಂದು ಡೈರಿ ಒಲಿಸ್ಬಿಡ್ತನಪ್ಪ ನಿನಗೆ ಅಬ್ಬಾಜಿ ಬಂದವರು ಬಂದವ್ರು ಹೆಸ್ರು ಬರ್ಕೊಂದ ಮತ್ತೆ ಅವ್ರು ಮರು ದಿವ್ಸ ಪಾಳಿ ಎಂದು ಬರ್ತೈತೆ ಅವ್ರಿಗೆ ಹಚ್ಚಿ ಕೊಟ್ಬಿಡ ಹಾ ನಾ ಬರೆಯಲ್ಲ ಕುಂತ ಖಾಲಿ ಮಾಡ್ತೀನಿ ಕರಿ ನಾನೇನು ಪಾಳೆ ಇಬ್ರು ಅಣ್ಣ ತಮ್ಮ ಇಬ್ಬಲ್ಲಿ ನೀನು ಅಣ್ಣ ನಾನು ತಮ್ಮ ಯು ಮೀನ್ ಐ ದೊಡ್ಡ ಪಿಂಡ್ರಿ ಮಗ ಐ ಎಂ ಎನ್ ಪಿಂಡ್ರಿ ಮಗ ಈಗ ಒಂದ್ ತಿಂಗಳದಾಗ ಯಾರ್ಯಾರು ಗಟ್ಟ ದಿನ ಹಂಚ್ ಕೊಟ್ಟು ಅದ್ರಾಗ ಏನೈತೆ ದೊಡ್ಡ ಕೆಲಸ ಈಗ ಒಂದ್ ತಿಂಗ್ಳದಾಗ ಹದ್ ದಿವ್ಸ ದಿವಸ ದಿವ್ಸ ಹದ್ ದಿವಸ ಇನ್ನು ಹತ್ತು ದಿವ್ಸ ಉಳಿತಿಲ್ಲ ಯಾವ ಕೈ ಹತ್ರ ಅಲ್ಲಿ ಸಿಕ್ಕ ಅಲ್ಲಿ ಹುಲಿ ಸಿಕ್ತಲ್ಲ ಅಲ್ಲಿ ಗ ಹುಲಿ ಅಲ್ಲೈತಿ ಹಾ ಸಿಕ್ತೇ ಸಿಕ್ತಿ ದೊಡ್ಡ ಪಿಂಡ್ರಿ ಮಗ ಸಣ್ಣ ಪಿಂಡ್ರಿ ಮಗ ನಾನು ದೊಡ್ಡ ಪಿಂಡ್ರಿ ಇಲ್ಲಿ ಈಗ ನೋಡಪ್ಪಿ ಒಂದ್ ತಿಂಗಳೇನೋ ಮೂರ್ ಮಂದಿಗೆ ಹೌದು ಹೌದೌದು ಒಂದೊಂದ್ ತಿಂಗ್ಳು ಮೂವತ್ತ್ ಒಂದ್ ದಿನ ಬತ್ತಂದ್ರೆ ಇನ್ನೂ ಒಂದ್ ದಿನ ಖಾಲಿ ಉಳಿತತ್ತಲ್ಲ ಅದಕ್ಕೆ ವಿಚಾರ ಮಾಡ್ತೀನಿ ನಾ ಇಲ್ಲ ನೀ ಬರ್ತೀಯ ಕೈ ಎತ್ತು ಕೈ ನಾಲ್ಕನೇ ಪಿಂಡ್ರಿ ಮಗ ನಾಲ್ಕನೇ ಪಿಂಡ್ರಿ ಮಗ ಪಾಳೆ ಬ್ಯಾರೆ ಮೊಣ್ಣಂಗ ಈಗ ಎಷ್ಟು ಮಂದಿ ನಾಲ್ಕು ಮಂದಿಗೆ ಹಂಚ್ಬೇಕು ನಾವು ಅದ್ರ ಒಂದು ಕೆಲಸ ಮಾಡಂದು ಏನ್ ಮಾಡೋದು ಅಂದ್ರೆ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನ ನಾಲ್ಕನೇ ಪಿಂಡ್ರಿ ಮಗಂದು ಅವನು ಬೆಳಿಗ್ಗೆ ಎದ್ದು ಬಂದ್ರೆ ಅಂಗೋಲಿ ಇಂಗೋಲಿ ಹಾಕಿ ನೀರು ಗಿರು ಗೊಜ್ಜೆಲ್ಲ ಇಷ್ಟ ಮಾಡಿ ರೆಡಿ ಮಾಡಿಟ್ಟು ಹನ್ನೆರಡು ಗಂಟೆ ವಾಪಸ್ ಹೋಗ್ಬಿಡಕಿ ಅವನ ಕೆಲಸ ಮುಗಿತ್ತು ಹನ್ನೆರಡರಿಂದ ಸಾಯಂಕಾಲ ನಾಲ್ಕು ಗಂಟೆ ತನ ಥರ್ಡ್ ಪಿಂಡ್ರಿ ಮಗನ್ ಅವನ್ ಏನಿ ಕೆಲಸಲ್ಲ ಅವ ನಾಷ್ಟ ಮಾಡಿತ್ತು ಎಲ್ಲ ತೊಳೆದಿಡೋದು ಮತ್ತೆ ಆಮೇಲೆ ಅಡಿಗೆ ಇಡಗಿ ಮಾಡಿಟ್ಟು ಫಸ್ಟ್ ಮತ್ ಕಸ ಕಸ ಬಿಡುದು ರಂಗೋಲಿ ಹಂಗುಲಿ ಹಾಕಿ ನಾವು ಹೋಗಿಬಿಡುದು ಆರು ಗಂಟೆಗೆ ಅವ್ನ ಕೆಲಸ ನಂದು ಆಹಾ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಎರಡನೇ ಪಿಂಡ್ರಿ ನೀ ನೀನು ಮಾಡಂಗಿಲ್ಲ ಮಧ್ಯಾಹ್ನದಾಗ ಅಡಿಗೆ ಮಾಡಿದ್ದು ಮತ್ತು ನಷ್ಟ ಮಾಡಿರ್ತಲ್ಲ ಅವರೆಗೆ ಇದ್ರೆಲ್ಲ ಸ್ವಚ್ಛ ತೊಳೆದಿಟ್ಟು ಮತ್ತು ಆಮೇಲೆ ರಂಗಲಿಂಗು ಉಳಿದ್ರೆ ನೀವು ಹಾಕುದು ಆಮೇಲೆ ಏನು ಮಾಡೋದು ಅಂದ್ರೆ ಬೆಡ್ರೂಮ್ ಇರ್ತಲ್ಲ ಅಚ್ಚುಕಟ್ಟೆ ರೆಡಿ ಮಾಡ್ಬೇಕು ಅದನ್ನು ಅದು ಹೂಗಿ ಹಾಕಿ ಬೆಡಿಸಿ ಗಿಡಿಸಿ ಹಾಕಿ ಮೇಲೆ ಹೂ ಹುಕ್ ಹಾಕಿ ಮತ್ತೆ ಆಮೇಲೆ ಹಣ್ಣು ಹಂಪಲ್ಗಳನ್ನೆಲ್ಲ ಸೈಡಿಗಿಟ್ಟು ಒಂದು ಗ್ಲಾಸ್ ಉದ್ದ ಬ್ಲಾಸ್ತ್ಯಾಗ ಹಾಲು ತಂದು ಇಟ್ಟು ಬಿಡಬೇಕು ಒಂಬತ್ತು ಗಂಟೆ ನಿನ್ನ ಕೆಲಸ ಮುಗೀತು ಇನ್ನೊಂದು ಕೆಲಸ ಉಳಿತು ನೋಡಿ ಯಾವ್ದು ಪಜೆ ಗಾದಿ ಬಡ್ಡೆ ಅವನು ಸಾರಿ ಸರ್ ನನಗೆ ಸೂತ್ರ ನಾನು

ಬೇಕರಿ ಯಾಕಿ ಈಗ ರೆಡಿ ಆಕತ್ತಲಪ್ಪ ಈಗ ಆ ಅಕಿ ಯಾವಾಗಲೂ ರೆಡಿ ಇರ್ತಾಳೆ ಇರ್ತಾಳ ಈಗ ಹಾಂಗ್ ಮಾಡೋದು ಬೇಡಲಿ ಇಬ್ರು ಕೂಡ ತಾಳೆ ಕಟ್ಟೋ ನೀ ಹಿಂಗೆ ಕಟ್ಟೋ ನಾ ಮುಂದ ಕಟ್ಟಿಸ್ತೀನಿ ಲೇ ತಾಳೆ ಜಗಳᱟಡಂಗಿಲ್ಲ ಯಾವ್ಯಾಕ್ ಜಗಳᱟಡ್ತಾವ ನೀ ಮೊಂದ ಬಂದಾಗ ಹಿಂಗ ಬಂದಾ ನಿನ್ ತಾಳಿ ಮುಂದ ಬಿಳತ ನೀ ಸಂಸಾರ ಮಾಡು ಹಿಂಗ ಮಾಡಿದ್ರೆ ಅಂದ್ರೆ ನಾ ಬಂದಾಗ ನನ್ನ ಸೊಡಿ ಸಂಸಾರ ಮಾಡ್ಲಿ ಎಲ್ಲ ಕೂಡ ಹಿಂಗ ಹಿಂಗ ಮಾಡಕತ್ತಿನ ಇಬ್ರು ಕೂಡ ಒಮ್ಮೆ ಬಂದಿ ತುಳ್ಕೊಂಡ ಬಿಡು ಅದು ನಾವ್ ಡಿಫೆಂಡ್ ಅದು ನಾವ್ ಹಿಂಗು ಬರಬಹುದು ಅನ್ನ ದೋಸ್ತ ಹುನ್ ಓನು ಇಂಥ ಚಾನ್ಸ್ ಯಾರಿಗುಂಟು ಯಾರಿಗಿಲ್ಲ ಫ್ರೀ ಆಫರ್ ಕೊಟ್ಟಿದಿವಿ ನಾಲ್ಕ್ ಮಂದಿ ಸಿಗ್ತಾರ ನೋಡಿ ನಾಲ್ಕ್ ಮಂದಿ ಒಂದೆರಡು ಮೂರನೇ ಪಿಂಡ್ರಿ ಮಗನ ಇನ್ನ ಎಷ್ಟ ಮಂದಿ ಬೇಕು ನಿನಗೆ ಹೇಳಿ ನಿಮ್ಮ ಮಾವ್ರು ನನ್ನ ಮದಿವಿ ಆಕಿನಂತ ಏನ ಮನೆ ಗುದ್ದ್ಯಾಡಾಕತ್ತೀರಿ ನೀವು ಭಾಳ ಕೆಟ್ಟ ಗುದ್ದಾಡ್ತೀವಿ ನಿನ್ನ ರಕ್ತದ ಕಾಲಿ ಹರಿಸಿ ಬಿಡೋ ಮಗ ನಾನು ಆದ್ರೂ ಭಾಳ ಕೊಟ್ಟಿನ ನಾನು ದೋಸ್ತ ಹೇಳಿ ಈ ಕೆದಕು ಮಣಿವಾಳ ಈಗ ಏನ್ ಹೇಳ್ತಿ ನಾನು ಗಂಡ ಗಂಡಸನಿನ ಸ್ವಲ್ಪ ದೂರ ನಿಂತ ಪಾಠಾ ನೀ ಎಲ್ಲ ರಾವನ ಗಂಡು ಹೆಣ್ಣು ಗುರುತವಲ್ಲ ನಿನ್ನ ಏನು ಮಾಡ್ಲಿ ಸಿಂಗಲ್ ಗೇರ್ ನಿ ಹೊಂಟಾ ಬಿಡಿತಿಪ್ಪ ಅಂಗ ತಡ ಮಾಡಿದೆ ಜಡದಂಗ ಅಪ್ಪಾಜಿ ಹೇಳು ಒಂದು ಕೆಲಸ ಮಾಡೋಣ ಹೇಳು ಯಾಡ್ ಮಾಡೋಣ ಮತ್ತೆ ಈ ಮೈಕ್ ನನಗೆ ಬಂತಾ ಹೌದು ಅಪ್ಪಾಜಿ ಹೇಳಾ ನಾನು ಅಕ್ಕಿನ ಪ್ರಪೋಸ್ ಮಾಡ್ತೀನಿ ನೀನ ನನಗೆ ಒಂದು ದಿವ್ಯವಾದ ಭವ್ಯ ಗೀತೆ ಹಾಡು ಆಗಬಹುದು ಆಗಬಹುದು ಏನು ಮಾಡ್ಲಿ ನಾ ಈಗ ನಾ ಪ್ರಪೋಸ್ ಮಾಡ್ತೀನಿ ಒಂದು ಹಾಡ ಹಾಡು ಮಾಡಲಿ ಯಾಕೋ

ಒಂದ ಸಲ ಬಿಡು ಹಾಡ್ಬಿಡು ಅಲ್ಲಿಂದ ಬರ್ತೀನಿ ಮತ್ತೆ ಎರಡನೇ ಸಲ ಆಗಂದ್ರೆ ನನಗೆ ಆಗ ಆಗುದಿಲ್ಲ ಯಾಕಂದ್ರೆ ನೀ ಒಂದೇ ಸಲ ಫಿಕ್ಸ್ ಆಗ್ಬಿಟ್ರ ಮತ್ತೆ ಎರಡನೇ ಸಲ ಒಳಗಿಂದ ಬರ್ಲಿ ಏ ಒಳಗಿಂದ ಯಾಕುತ್ತಂತ ವಿಚಾರ ಬಿಡಿನಿ ಬಟ್ ಹುಡುಗಿ ನಾನು ಹಾಡು ಹಾಡಿಗೆ ಹುಡುಗಿ ಹುಚ್ಚಾಗಿ ಮೆಚ್ಚಿ ಬಿಗಿದಪ್ಪಿ ನೀನು ವಿಗ್ ಕಿತ್ತು ಹೋಗಂಗ್ ಲವ್ ಮಾಡ್ಬೇಕಲ್ಲ ಸುಮ್ನೆ ಈಗ ತಗದಿಟ್ ಮತ್ತೆ ಮತ್ ಯಾಕೋತಾಳ ರಳಿ ಬಾರ ದೂರಿಗೆ ನಿನ್ನ ಪಯಣ ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ದುನಿಯಲ್ಲಿ ಹೇಳಲಾಗದ ಮೋತಿ ನು ಹಾಕಿ ಬಿಡು ಸ್ಟೇಟಸ್ ನನ್ನ ಹೆಸ್ರಲ್ಲಿ ಹೋಗೋದಕ್ಕ ಲೇ ಸ್ಟೇಟಸ್ ರಿಕಾರ್ಡ್ ಕೇಳಿಲ್ಲ ನಾನು ಮತ್ತೆ ಆಕಿ ಹೊಲದ ಬರ್ಬೇಕು ನೀ ಒಂದ್ ಸಲ ಹೇಳಿದ್ದಿ ಆಗೇತಿ ಈಗ ಇನ್ನು ಇನ್ನ ಹಡ್ಸ್ಬೇಡ ಇಲ್ಲ ನನ್ ಲೇ ನೀನು ಸತ್ತಿದೆಲ್ಲ ಆಡ್ಕೊ ಕುಂತ್ರ ನನ್ಗ ಲವ್ ಹೆಂಗ್ ಮಾಡಕ್ಕೆ ಇಂಟ್ರೆಸ್ಟ್ ಬರಬೇಕು ಬೇಡ ಏ ನಾ ಮದ್ಲೇ ತುಪ್ಪ ಬಾ ತಿಂದ್ ಬಿಟ್ಟ ಸುಳ್ಳ ನೀ ನನ್ ತಲಿ ತಿನ್ನೋಕ್ ಹೋಗ್ಬೇಡ ದೋಸ್ತ್ ಇದೊಂದ್ ಸಲ ಇನ್ನೊಂದ್ ಸಲ ಲಾಸ್ಟ್ ಆಯ್ತು ಚಂದ ಆಡು ಹ್ಞೂ ಕಾಚಿ ಬಿಡು ಇದಾಡ್ಬೇಡ ಆಯ್ತಾಯ್ತು ಪ್ಲೀಸ್ ಪ್ಲೀಸ್ ಮಾಡಿ ಮಾಡಿ ಮಾಡು ಅವಸರ ಮಾಡಿ ಮಾಡಾಕೀಗ ಅರ್ಜೆಂಟ್ ಇರ್ತದೆ ಇಲ್ಲಿ ಮುಗಿಸಿ ಬೇರೆ ಕಡೆ ಹೋಗ್ಬೇಕು ನಿನ್ನ ಕೈಯಾರ ಮುಗಿಲಾ ನಾ ಅಲ್ಲಿಂದ ಮೂಡನ್ಯಾಗ ಬರ್ಬೇಕಲ್ಲ ಹ್ಞೂ ಮೂರು ಬರ್ಷ್ಗುಂಬ ಮಾಡು ಸರ ಇಪ್ಪತ್ಮೂರು ನಲವತ್ತೆಂಟ್ರಿ ಹಾ ಇಪ್ಪತ್ತ್ಮೂರು ನಾಲ್ವತ್ತೆಂಟ್ರೂ ಐವತ್ತಾರು ಬೆಂಕಿ ಪ್ಪ ರುದ್ರ ಹೇಳ್ರಿ ಅಪ್ಪ ನಾ ತೋಡಿ ತಿರ್ಮನ ಬರಬ್ರಿದ್ದ ತಾನೇ ನೀವು ಯಾವಾಗ್ ಸರಿ ಸರಿತ್ರಪ್ಪ ಹುತ್ತ ಐತೆ ಐತೆಪ್ಪ ದೋಸ್ತ ಹೇಳ್ರಿಪ್ಪ ರೆಪ್ ನಿನಗೆ ಹಾಡಕ ಬಂದ್ರೆ ಹಾಡು ಸುಮ್ಮನೆ ಏನ್ಲೇ ಸತ್ತಿದ್ರು ಕಡ ಹಾಕಂತಿದ್ದೆ ನಾನು ಮಾಡಕ ಇನ್ ನಿನ್ ವಿಚಾರ ಏನಾಯ್ತು ದೋಸ್ತಾ ನನಗೆ ಹೆಂಗ್ ಅಂತ ಅಂದ್ರೆ ನಾನು ಕಂಟ್ಲ ಸುದ್ದಿಯೊಳಗಿಲ್ಲ ಆ ಸ್ಟಾರ್ಟ್ ನೀ ಹೇಳೆ ಅಂತ ಹಾಡಕತ್ತೆನ್ ಮತ್ತೆ ನಿನ್ ಹಿಡಿಸೋಲ್ಲ ನೀ ಚಿಂಗ್ ಹಾಡು ಬೇಸನೆ ಆಕಡಕತ್ತಿ ಹಾಡ್ತಿನ ಈಗ ಇಗೆನ್ ಮಾಡಬೇಕು ನಂದು ಆಕಿನ ಕೂಡುಸಪ್ಪ ಕೈ ಮುಗಿತ್ತು ಹಾಳ ಹಡಿಸ್ ಬಿಡೋ더니 ಇಲ್ಲ ಏನು ತಿಳಿತಿತೆ ಮಾರಾಯ ಇಲ್ಲ लास्ट

ಅದಕ್ಕೆ ನಮ್ಮ ಮನೆಗೆ ಬಂದು ಸನ್ಮಾನ ಸ್ವೀಕರಿಸಿದಾಗ ತುಂಬಾ ಧನ್ಯವಾದಗಳು ಅಲ್ಲಿ ಆಯ್ತು ನಾನು ಒಳ್ಳೆಪ್ಪ ಅಪ್ಪ ಏನ್ ನಡತ್ಲಿ ಇಲ್ಲಿ ಅದಕ್ಕ ಬಂದ್ ಮಾಡಿರ್ಲಿ ಅವರಲ್ಲಿ ಅದನ್ನ ಮುದ್ರೆಲ್ಲ ಅರ್ಧ ಡೈಲಾಗ್ ನ ಇತ್ತ ಹಾಕೊಂಡಿ ಮತ್ತೆ ಅಲ್ಲೇನ್ ಉಳಿಸಿ ಅಕ್ಕಿದ ಕಡೆ ಹೊಲಸ ಎಲ್ಲಿ ಹಾಡಾಕತ್ತಿದ್ದಕ್ಕ ಬಿಡ ನೀ ಏನಂದಿ ಏನು ಹಾಡಂದಿ ಹಾಡ ನಾ ಏನು ಮಾಡೀನಿ ಹಾಡ್ದಿ ಅದಕ್ಕೆ ಸರಿ ಹೋಗ್ತಿಲ್ಲ ಒಂದು ಕೊಟ್ಟನಂದ್ರ ತಲೆ ಕೂಲ್ ಸಿಗುತ್ತ ಮಗ ಪುಣ್ಯ ಬರ್ತ ನೋಡು

ಬಾ ಅದಕ್ಕೋಸ್ಕರನ ಕಾಯಕತ್ತಿದ್ದೆ ನಾನು ಲವ್ ಮಾಡಿ ಪ್ರಪೋಸ್ ಮಾಡಿ ಬಾ ಮಮಾ ಬಾ ಮಾಮಾ ನಂದು ಇನ್ನು ನಾಲ್ಕು ಮಾತು ಅದಾವು ಇನ್ನು ನಾಲ್ಕು ಮಾತು ಈ ಹೆಣ್ಮಡು ಬಾರಿಯಪ್ಪ ಏ ಬಾಲ್ಯ ಇವ್ರು ಚೀಲನ ಹಾಳು ಮಾಡಿದ್ಲು ನೋಡಿ ನಂದು ಆಕೆ ಓಯ್ ಇವ್ರದ್ದು ಉಳಿದಿತ್ತು ಅದನ್ನೂ ಹಾಳು ಮಾಡಿಬಿಟ್ರು ಆಕಿ ಆಕೆ ಹಂಗಲ್ಲಿ ಎಲ್ಲರದು ಚೀಲ ಹಾಳು ಮಾಡಕ್ಕ ಅದಾಳ ಆದ್ರೆ ನಂದು ಜರ್ಕಿನ್ ಐತಿ ಬಾಬಾ ಸಲೀಸ್ ಕೂಡಲ ಅಂದಾಗ ಆಯ್ ಈಗ ನೋಡಾಕೆ ಈಗ ನನ್ನ ಹೆಂಗೆ ಬಿಡಿತಾಳೆ ಅಂದ್ರೆ ಆಕಿ ಭಾಳ ಚಂದ ಬಿಡಿತಾಳೆ ಆಕೆ ಹೆಂಗೆ ಆಕೆ ಒಂದು ಸಿಟ್ಟು ಗೇವಸ್ತೀನಿ ಜಿಂತಲೆ ಬಡ್ದ ಹಿಂಗೆ ತಲಕ್ಕೆ ಹಾಕ್ತಾ ನೋಡ್ತ ಈ ಸಲ ನೀನು ನನ್ನ ಮದುವೆ ಅದು ಚಲೋ ಆತು ಎಲ್ಲಾದರೂ ಹೊತ್ಕೊಂಡು ಹೋಗು ಮಗನ ನಾನು

ನಿಮ್ಮ ಕಾಲ್ ಮರಳೆ ಹೊಡೆದ್ರು ಕಲ್ಸಾಕಿಂದ ಹೆಣ್ಣು ಮಕ್ಳ ಕಡೆ ಬಡಿಸ್ಬೇಕ ಮಗನ ಅಂದಾಗ ಬಾಡಿ ಇಂಪ್ರೂವ್ ಆಕತಿಲ್ಲಾ ಇಂಪ್ರೂವ್ ಆಗತ್ತಿಲ್ಲ ಇನ್ ಮೇಲೆ ಈಗ ಮತ್ತ ಅಲ್ಲಿ ಈಗ ಮೇಲ್ ಕುಡತೀ ಬಡದೆ ನೀನು ಬಿಡುದಿಲ್ಲ ನಾನು ನಿಮ್ಮ ಮನೆಯವ್ರು ಯಾರ ಇರ್ಲಿ ನಿಮ್ಮ ಅಪ್ಪ ಇರ್ಲಿ ನಿಮ್ಮ ಯಾರ ಇರ್ಲಿ ಅವ್ರನ್ನೆಲ್ಲ ತಪ್ಪಿಸಿ ನಿನ್ನ ಮದುವೆ ಇಲ್ಲಾಂದ್ರ ಈ ಅಂಜದ అవి రూపా నన్నొందిబి నన్నొందిబి మగన త్రాస్ తగ్వు నేను నన్ హింగ్ నిమ్మో ಈಗ ಏನು ಮಾಡಿದ್ರು ಹಾಲು ಕುಡಿಸ ಇದಕ್ಕೆ ಈಗ ಏನು ಮಾಡಿದ್ರು ಇದಕ್ಕೆ ಹೆಡ್ ಮಸಾಜ್ ನಿನ್ನ ಕಬ್ರ ಗಟ್ಟ ಮಗ ಹೆಂಗ್ ಬಡಬ್ರ ಅದಕ್ಕೆ ಮಸಾಜ್ ಮಾಡ್ತಾರೆ ಅವೇ ನೀ ನನ್ನ ಬಡ ದಕ್ಕಿಸ್ಕೊಂಡಿ ಹಾ ನನಗೂ ಹೆಣ್ಣು ಮಕ್ಕಳಂದ್ರೆ ಇಷ್ಟ ಅತ್ತ ನೀ ಸಿರಸ್ ಆಗಿ ಬಿಡದೆ ಅಥವಾ ಕಾಮಿಡಿ ಆಗಿ ಬಿಡದೆ ನಿಮ್ಮವರ ಮದಿವೆ ಅಕ್ಕ ನಿಮದಿವೆ ಅಪ್ಪ ಅಂತ ನೀ ಏನು ಅಂತ ಮದಿವೆ ಆಗಲೇ ನಿನ್ನ ನಾನು ಉತ್ತರ ಕೊಡ್ಲಿಲ್ಲ ಅಕ್ಕ

ಸೀರಿಯಸ್ ಆಗಿ ಬಿಡದೇ ಅಥವಾ ಕಾಮಿಡಿ ಬಿಡದೆ ಕಾಮಿಡಿ ಅದಕ್ಕಂತೀನಿ ಸೀರಿಯಸ್ ಆಗಿ ಬರ್ದ ಸೀರಿಯಸ್ ಆಗಿ ಬಡದ ನಂದಿದ್ಳು ಮಗ ಕಾಮಿಡಿ ಬಡದ ಕ್ಲೋಸರ್ ಪ್ರೈಟೈಸ್ ಮಾಡ್ತಿದ್ಲು ಅಲ್ಲಿ ಅದು ಪಿಕ್ಚರ್ನಾಗ ಬರ್ತಾಳ ನಟ್ ನಡ್ಬಾರ್ಕ ನಾನು ಸುಸಿ ಇಲ್ಲ ಮೊದಲು ಜೀವನ ಸರಿಯಾಗೇ ಇತ್ತು ಕಳವಿ ತಂಬ ಕಸ ಕಸಂಡ್ಯಾಗ ಇಟ್ಕೊಂಡು ಸಂಡೆ ಹರದು ಅದು ಈಗ ಯಾವುದು ಮೊದಲಿನ ತರ ನಡೆಯಂಗೆ ಇಲ್ಲ ಇಲ್ಲಿ ಮಾಡಿದ್ರೆ ಇಲ್ಲಿ ಸೋರ್ತತಿ ಅದರ ಅಡವಾಟಿಕ್ಕೆ ಮಾಡ್ಯಾಳ ಅಂದಂಗಿ ಏನ್ ಕಳೆ ನಿಂದ್ರಿಡೋರಿ ಸಾಕವಾ ತಲೆ ತಳಿನು ಭಾಳ ಮಾರ್ಕೆಟ್ ಕಡಿಮೆ ಆತ ತಳಿ ಹೊರತಕ ಅಪ್ಪಾಜಿ ಹೇಳಪ್ಪಾಜಿ ಅಪ್ಪಾಜಿ ನಂದಂಕ್ರ ಮೂದುಪ್ಪ ಹಾ ಇನ್ನು ಅಕ್ಕಿದು ಲಾಸ್ಟ್ ಮಾತ್ರ ಇರಬೇಕು ಅನ್ಸುತ್ತೆ ಅಕ್ಕಿದ ಒಂದು ಮಾಡಲೇಬೇಕು ಓಟ ಇಬ್ಬರು ನ ಹೌದು ಯಾಕಂದ್ರೆ ನಾವು ಇಬ್ಬರು ಏನು ಬೇರೆ ಬೇರೆ ಅಲ್ಲ ಇವನ್ ದಿಲ್ದಾಗ ನಾ ಕೊಡ್ತೀನಿ ನಂದಿಲ್ಲ ಕರ್ಚಿಗೆ ರೊಕ್ಕರೆ ಹಾ ಮನಿ ನೆಡಿಸಿಕೊಂಡು ಹೋಗ್ಕಿವಿ ಹಾ ಮನಿ ನಡ್ಸ್ಕೊಂಡ್ ಹೋಗ್ಕಿವಿ ಅಪ್ಪಾಜಿ ನೀನು ಇವನ್ ಮದ್ವೆ ಕಿವು ನನ್ ಮದ್ವೆ ಕಿವು ಇಲ್ಲ ನಾವು ಇಬ್ಬರನ್ನು ಮದ್ವೆ ಕಿವು

ಏನಪ್ಪ ಮಾಲಕ್ಕ ಹಾಕಿನ ಎಲ್ಲಾರು ಮತ್ತೆ ನಿನ್ನ ಮತಾಡಾಕತ್ತಿ ಅದಕ್ಕೆ ಅವ್ರು ಮಾತಾಡ್ಬೇಕು ನಾ ಹೇಳ್ತೀನಂತ ಆಗ ಹೇಳಿನಲ್ಲ ನಿಮ್ಮ ಮೂಗ ಇಗ್ಗಿಸ್ಬೇಡ ಮತ್ತ್ ಮುಗ್ನ್ಯನ್ ಒಂದ್ ತೆಳಗ್ ಬಿದ್ದಿತ್ತು ಏಳು ಏನ್ ಏಳು ಕಣ್ ಮುಚ್ಚಿ ಗೊತ್ತ ಹೆಂಗೆ ಇಬ್ರು ಕಣ್ ಮುಚ್ಬೇಕು ಮುಚ್ಚಳ ನಾನೇ ನೀ ಕಣ್ಣು ಮುಚ್ಚಿ ನಿಂದಿರಿ ಓ ಕಣ್ಣು ಮುಚ್ಚ ಏನ್ ಮಾಡಾಕ್ರಿ ಏನ್ ಕಟ್ಟಿ ಕಪ್ಪಿ ಕಟ್ತೀನಿ ಕಾಪಿ ನಡಿ

மது மங்களர் தி மதிாரு ஊர் மி பிக்கு এডো it নাডুдо,হস avez একাচো

அடி ஜீவநதாக நலநதங்கா ஆதுது ஜீவா குலநலெதுலலெய் ஜீவநதங்கா பத்தாயது ஜீவா ஹேல ஒடி ஜீநனிநதவை ஏலநதின்னா பத்தூற நலநதங்க நனினனிநனிநதல்லானானலல ನನಗೆ ಮುತ್ತು ಕೊಡ್ತೀಯ ಕೊಡ್ತಿ ಅಂತ ನನಗೆ ಗೊತ್ತಿತ್ತು ಏನು ನಿನ್ನ ತುಟಿ ಎಷ್ಟೊಂದು ಮದುವೆವಾಗಿದೆ ಯಾಕೆ ಮೌನ ಏನಾದ್ರೂ ಮಾತಾಡೋ ಮನಷ್ಯಾರ ಮಗನ ಗೊಡ್ರ ಬಿರುಸತ್ತಿಲ್ಲ ಇವಾಗ ರಾವ್ನ ಗೊತ್ತಾಗ್ಲಿಲ್ಲ ನೀವು ಹೇಳಿ ಮುತ್ ಕೊ ನನ್ನ ಬರಿ ಇದ್ದಲ್ಲಿ ಸವರ್ಯಾಡಿಲ್ಲಪ್ಪ ಆಕಿ ನಿನ್ನೆ ಸವರ್ಯಾಡಿದಳು ನನ್ನ ವರ್ಷ ಆಡಿದಳು ಹಣ್ಣೆ ಅಂದಳು ಚೂಟ್ಕೊಂದ ಆಕಿ ಎತ್ಲಿ ಇಟ್ಟ ನೋಡಲಿ ಆಕಿ ದೋಸ್ತ ಹಿಂಗೆ ಹೆಂಗಿ ನಮ್ಗೂ ಅರಿವಿ ಆಗ್ಬಿಡ್ತಾಳೆ ನಿಮಗೂ ಅರಿವಿ ಆಗಿಬಿಡ್ತಾಳ ಜಂಗ ಹತ್ತಿ ಹೋಗಲ್ಲ ಬಿಡ್ಲಿ ಅದ್ರ ದೋಸ್ತ ಯಾಕ ಇಷ್ಟು ಮುಟ್ಟಿರು ಬಿಟ್ಟೆ ನಾನು ಅಷ್ಟು ಅಣ್ಣ ಅಂದಿದ್ ರಾಖಿ ಕಟ್ಟಿರೆ ಸೈತ ಬಿಡಲಾರದು ಮಗ ನಾನು ಯಾವಾಗ ಬಿದ್ಬಿಡ್ತೀನಿ ನಾ ಅಂತಂತ ಕಮ್ಮಿ ಇರಲಿ ಭೂಮಿ ಮ್ಯಾಲ ಏನು ಮಾಡಿದ್ಲಿ ದೋಸ್ತ ನನಗೆ ಯಾವ ಹೆಣ್ಣು ಕೊಡ್ತಾನೆ ಹೌದು ಅದ್ರ ಸಂಬಂಧ ದೋಸ್ತ ಒಂದು ಕೆಲಸ ಮಾಡೋನು ಹೇಳು ಈಗ ಆಕಿ ಲಾಸ್ಟ್ ಮನಸ್ಸಿನಾಗ ನೋಡ್ರೆ ನಿನ್ಸುತ್ತ ನನಗ ಅನ್ಸುತ್ತಾ ಬಾಳ ದಿವಸ ನೋಡ್ಕೊತ ಬಂದನು ಆಕಿಗೇ ದೊಡ್ಡ ದೊಡ್ಡ ಶ್ರೀಮಂತ ಬೇಕು ನೌಕರಿದ್ನ ನಾವು ನಾವ್ ಚಾಕ್ರ ಹಾಕಿಲ್ಲ ಹಾಕಿರ್ದಾಗ ಸುನಾಥ ಮಂದಿ ಕಡಿತ ಅಡ್ಡಾಡ್ಕೊತ ಹಿಂಗ ಅಡ್ಡಾಡಿದ್ವು ಅಂದ್ರೆ ಆಕೆ ನನಗೂ ಹೊಲಂಗಿಲ್ಲ ನಿನಗೂ ಹೊಲ್ಯಾಂಗಿಲ್ಲ ದೋಸ್ತಾರೆ ಏನಂತ ಆರ್ ತಿಂಗಳಾಗ ಅವ್ನು ಡಿಸರ್ ಕಾರ್ ತಗೊಂಡ್ ಹೋಗಿದ್ ಆರ್ ತಿಂಗಳ ಬೆಂಗ್ಳೂರಿಂದ ತಗೊಂಡ್ಬರ್ತಿದ್ವಿ ಬೆಂಗ್ಳೂರ್ದಿಂದ ಎಷ್ಟ ತಿಂದಾಗ ಆರ್ ತಿಂಗಳಾಗ ಆರ್ ತಿಂಗಳಾಗ ಹ ಯಾಕೆ ಒಂದ್ ದಿವಸ ನನ್ನ ಗಾಡಿ ಬರಂಗಿಲ್ಲ ಬರಾಗಲಿಲ್ಲ ಅಂತ ಬರ್ಬೇಕಲ್ಲಿ ನಿನ್ನಂತವ್ ಅಕ್ಕಿ ಮದ್ವಿ ಅಕ್ಕೂ ಆರ್ ತಿಂಗಳ ಅಕ್ಕಿಗೆ ಬೇಕಾಗಿರೋದು ದುಡ್ಡು ಅಂದ್ಮೇಲೆ ನಾ ಹಿಂಗೇ ದಿಪ್ಪಿ ಅಡ್ಡ ಅಂದ್ರ ನನಗೂ ಬಿಡಂಗಿಲ್ಲ ನಿನ್ಗೂ ಬಿಡೋಂಗಿಲ್ಲ ನಾನ್ ದೊಡ್ಡ ಮನಸ್ ಮಾಡಿ ಹೊರದೇಸ್ ಹೋಗ್ಬಿಡ್ತಾನ ಶಸ್ತ್ರ ರೊಕ್ಕ ಮಾಡ್ಕೊಂಡ್ ಬನ್ನಿ ಅಂದ್ರೆ ಇಕ್ಕಿ ನೋವು ನೀವು ರೌ ಹುಬ್ಬಿ ಕೈ ಹಚ್ಚಿ ಮಾಡ್ಬಿಟ್ಟ ಹಂಗಾರ ನೀ ಅಲ್ಲಿ ಹೋಗು ಹಾ ನಾ ಇಲ್ಲೇ ವಿಚಾರ ಮಾಡ ಹಾ ಇಲ್ಲೇ ವಿಚಾರ ಮಾಡ ನೀ ಬುದ್ಧಿ ಬರುತ್ತೆ ಆಮಲ್ ಇಷ್ಟು ಹೇಳಿದ ಮೇಲೂ ಇವ್ ಬುದ್ಧಿ ಬರಲ್ಲ ಅಕ್ಕಿನಾರ ಮದ್ವಿ ಮಾಡ್ತಾನತ್ತಿ ಇವ್ರ ಅಪ್ಪ ಹೇಳ ನಾರ ಅಕ್ಕಿ ಬಗ್ಗೆ ನಾ ಚಿಂತೆ ಮಾಡಾಕತ್ತನ ಇವ್ ನೋವು ತಲೆಯಾ ಕೂದ್ಲಿಲ್ಲ ಇವ್ ಬೆನ್ನ ತಳಿಕಿ ಹಿಂಗಾರ ನಮ್ ಬಳೆ ಎಲ್ಲಿಗತ್ತೋ ಯಾಮಲ್ಲ ಅಕ್ಕಿ ಒಂದು ರೊಕ್ಕದ ಆಸೆ ಐತಿ ಶಿಸ್ತ ರೊಕ್ಕ ದುಡ್ಕೊಂಡ್ ಬಂದಿಂದ್ರ ನನ್ನ ಪ್ರೀತಿ ಮಾಡ್ತಾಳೆ ಏನೋ ನೋಡುನು ಇರ್ಲಿಲ್ಲ ಅಂದ್ರೆ ಏನ್ ಮಾಡೋದಿಕ್ಕೆ ಸುಮ್ಮ ಯಾವ್ದಾರ ಲಾಲಿಪಾಪ್ನ ವಿಷಯ ಸಾಯಿ ಹೊಡ್ಬಿಡ್ತಾನೆ ನೀವು ನೋವು ಸಾಕಾಗಿ ಗೊತ್ತಪ್ಪ ಯಪ್ಪ ಯಪ್ಪ ಯಾವ್ದೋ ಒಂದ್ ಹಾಡು ಐತಲ್ ಯಾವ್ದು ಏನೈತಿ ಇದ್ದದ್ದು ಒಂದ್ ಐವತ್ತು ರೂಪಾಯಿ ಇದ್ದು ಯಾವ ಸ್ನಾಕ್ಸ್ ತಿಳಿಸಿಕೊಂಡು ಎರಡು ಸ್ನಾಕ್ಸ್ ತಂದು ಕಿಸದಾಗ ಇಟ್ಕೊಂಡು ಕುತಾನ್ ಪುಣ್ಯಾತ್ನ ಹುಡುಕ್ಯಾಡಿದ್ರ ಅಲ್ಲಿ ಏನು ಸಿಗಲ್ಲ ಒಣಗಿದ್ ಲಿಂಬಿಕಾಯಿ ಸಿಕ್ತಿ ಹನಿ ಬರಕ್ತಿ